ಶ್ರೀ ಗುರುಭ್ಯೋ ನಮಃ. ಮಾಯಕಾರ್ಪುಭ್ಯೇ ನಮಃ. ಮನೆಯಲ್ಲಿ ಪೂಜಿಸುವಂತಹ ಗಣಪತಿ ಹೇಗಿರಬೇಕು? ಬಲಮುರಿಯೋ ಎಡಮುರಿಯೋ? ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ವಾಮತುಂಡೋ ದಯಾಪೂರ್ಣ ದಕ್ಷಿಣೋ ತುಂಡೋ ಭಯಂಕರ ವಾಮಪೂಜ್ಯ ಸುಖಪ್ರದ ದಕ್ಷಿಣ ಪೂಜ್ಯೋ ವಿಘ್ನಃ. ಅಂದ್ರೆ ಮನೆಯಲ್ಲಿ ಎಡಮುರಿ ಗಣಪತಿಯನ್ನ ಇಟ್ಟು ಪೂಜೆ ಮಾಡೋದ್ರಿಂದ ವಾಮಮುಖಿ ಗಣಪತಿ ಚಂದ್ರನಾಡಿ ಇಡನಾಡಿ ಶುದ್ಧವಾಗ್ತದೆ, ಮನೆಯಲ್ಲಿ ಸುಖ ಸಂತೋಷ ನೆಲೆಸುತ್ತೆ. ಗೃಹಸ್ಥ ಪೂಜೆ ಮಾಡುವಂತಹ ಗಣಪತಿ ಎಡಮುರಿ ಗಣಪತಿ. ಅದೇ ದಕ್ಷಿಣ ಶೃಂಗ ಗಣಪತಿ ಅಂದ್ರೆ ಬಲಮುರಿ ಗಣಪತಿ ಇದೆಯಲ್ಲ, ಇದು ಪಿಂಗಳ ಸೂರ್ಯನಾಡಿಯನ್ನ ಇಂಡಿಕೇಟ್ ಮಾಡುತ್ತೆ. ಅದರಿಂದ ಇದನ್ನೇನಾದ್ರೂ ನೀವು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಸುಖವೆಲ್ಲ ಹಾಳಾಗಿ ವಿಘ್ನಗಳು ಜಾಸ್ತಿ ಆಗ್ತದೆ. ಇದೇನಿದ್ರು ಕೂಡ ಅನುಷ್ಠಾನ ಮಾಡುವಂಥವ್ರು, ಶತ್ರುನಾಶಕವಾಗಿ ಪೂಜೆ ಮಾಡುವಂಥವ್ರು, ತಾಂತ್ರಿಕ ಪ್ರಯೋಗ ಮಾಡುವಂಥವ್ರು ಬಲಮುರಿ ಗಣಪತಿಯನ್ನ ಪೂಜೆ ಮಾಡೋದು. ಅದರಿಂದ ಎಚ್ಚರಿಕೆಯಿಂದ ಗಣಪತಿ ಹಬ್ಬದಲ್ಲಿ ಎಡಮುರಿ ಗಣಪತಿಯನ್ನೇ ಕೂರಿಸಿ ಪೂಜೆ ಮಾಡಿ ಸುಖ ಸಂತೋಷವನ್ನು ಅನುಭವಿಸಿ.